ನಾವು appu boss ಫ್ಯಾನೇ ಆಗಿರ್ಬೋದು, ಆದರೆ ಡಿ ಬಾಸ್ನ ಸಪೋರ್ಟ್ ಮಾಡ್ತೀವಿ. ಅಂದ್ರೆ ಅವ್ರು ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಮನುಷ್ಯ. ಫಸ್ಟ್ ಆಫ್ ಆಲ್ ಸಾರಿ, ಅವ್ರ ಬಗ್ಗೆ ಮಾತಾಡಿದ್ರೆ ಏನಾದ್ರು ತಪ್ಪಾಗಿದ್ರೆ ಅದಕ್ಕೂ ಸಾರಿ. ಅವ್ರ ಕಾನೂನು ಸ್ವಲ್ಪ ಕೈಗೆ ತಗೊಂಡಿದ್ದಾರೆ, ಆದ್ರೆ ಅದು ಏನು ಮಾಡೋಕ್ಕಾಗಲ್ಲ. ಅವ್ರು ತಪ್ಪು ಮಾಡಿರ್ಬೋದು, ಆದ್ರೆ ಅವ್ರು ಮಾಡಿರೋದು ಒಂದ್ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿದ್ದಾರೆ. ಇಲ್ಲ ಕಾಟೇರ ಬಂದ್ಮೇಲೆ ಬ್ಲಾಕ್ ಬಸ್ಟರ್ ಆಗಿದ್ದು. ಏನಂದ್ರೆ ಅವ್ರು ರಿಲೀಸ್ ಆಗ್ಲಿ, ನಮ್ಮ ಪ್ರಕಾರ ಅವ್ರು ಮಾಡಿರೋದು ಕರೆಕ್ಟ್ ಆಗಿದೆ. ಎಂಟು ಗಂಟೆ ರೇಪ್ ಅನ್ನೋದು ಎಷ್ಟು ನಡೀತಿದೆ ಇಂಡಿಯಾದಲ್ಲಿ, ಒಂದು ಭಯ ಅಂತ ಇರುತ್ತೆ ಯಾರಿಗಾದ್ರೂ. ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಲಿ. ಬರೀ ಪೊಲಿಟಿಕಲ್ ಅಂತ ಎಲ್ಲರೂ ಹೋಗ್ಬಿಟ್ರೆ, ಫಸ್ಟ್ ಆಫ್ ಆಲ್ ನಾವು darshan ಬಗ್ಗೆ ಮಾತಾಡಕ್ ನಾವು ಯಾರು ಅಲ್ಲ, ಅವ್ರ ಕಾಲ್ ದೊಡ್ಡ ಸಮಾನನೂ ಇಲ್ಲ. ఎందుకంటే ಅವ್ರು ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಮನುಷ್ಯ, ನಾವು ಯಾರು ಅಲ್ಲ. ಫಸ್ಟ್ ಆಫ್ ಆಲ್ ಸಾರಿ, ಅವ್ರ ಬಗ್ಗೆ ಮಾತಾಡಿದ್ರೆ ಏನಾದ್ರು ತಪ್ಪಾಗಿದ್ರೆ ಅದಕ್ಕೂ ಸಾರಿ. ಹೇಳ್ಬೇಕಂದ್ರೆ ಅವರು ಫಸ್ಟ್ ಆಫ್ ಆಲ್ ರಿಲೀಸ್ ಆಗ್ತಾರ ಇಲ್ವಂತ ನಮ್ಗಂತೂ ಗೊತ್ತಿಲ್ಲ. ఎందుకంದ್ರೆ ಕಾನೂನಲ್ಲಿ ಏನಿದೆಯೋ, ಏನು ಚೌಕಟ್ಟಲ್ಲಿ ಏನ್ ಮಾಡ್ತಾರೋ ಅದು ನಮ್ಗೆ ಸಂಬಂಧ ಪಡಲ್ಲ, ನಾವು ಅದ್ರ ಬಗ್ಗೆ ತಿಳ್ಕೊಂಡು ಇಲ್ಲ. ಆದ್ರೆ ಒಟ್ಟಿನಲ್ಲಿ ನಾವು ನಮ್ದು ಏನಂದ್ರೆ ಅವ್ರು ರಿಲೀಸ್ ಆಗ್ಲಿ, ఎందుకంದ್ರೆ ಕನ್ನಡ ಇಂಡಸ್ಟ್ರಿ ಮತ್ತೆ ಪ್ರತಿಯೊಂದು ಕನ್ನಡ ಫಿಲಮ್ಸ್ ಇರ್ಬೋದು ಎಲ್ಲ ಅವ್ರು ಬಂದಾದ್ಮೇಲೆ ಸ್ವಲ್ಪ ಹಿಟ್ಟಾಗಿದೆ. ಹೋದ ವರ್ಷ ನೋಡ್ತಿರಲ್ವಾ, ಎಲ್ಲ ಫಿಲಮ್ಸ್ ಯಾವ್ದು ಅಷ್ಟಕ್ಕಷ್ಟು ಏನು ಬರ್ಲಿಲ್ಲ. ಕಾಟೇರ ಬಂದ್ಮೇಲೆ ಬ್ಲಾಕ್ ಬಸ್ಟರ್ ಆಗಿದ್ದು, ಎಲ್ಲ ಸಿನಿಮಾ ಥಿಯೇಟರ್ಸ್ ಎಲ್ಲ ಬಂದಿದ್ದು. ಆಸ್ ಯೂಶುವಲ್ ಅವ್ರು ಬಂದ್ರೆ ನಮ್ಗೆ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ನಾವು appu boss ಫ್ಯಾನೇ ಆಗಿರ್ಬೋದು, ಆದರೆ ಡಿ ಬಾಸ್ನ ಸಪೋರ್ಟ್ ಮಾಡ್ತೀವಿ. ఎందుಕಂದ್ರೆ ಅವ್ರ ಒಳ್ಳೆ ಗುಣ, ಅವ್ರ ನಡತೆ ಮತ್ತೆ ಅವ್ರ ಹೆಲ್ಪಿಂಗ್ ಕ್ಯಾರೆಕ್ಟರ್. ಅವ್ರು ತಪ್ಪು ಮಾಡಿರ್ಬೋದು, ಆದ್ರೆ ಅವ್ರು ಮಾಡಿರೋದು ಒಂದ್ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿದ್ದಾರೆ. ఎందుಕಂದ್ರೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟದಾಗೆ ಕಮೆಂಟ್ಸ್ ಹಾಕೋದು ಯಾರಿಗೂ ಸಂಬಂಧ ಇಲ್ಲ ಅಲ್ವಾ? ನೀವೇ ಆಗ್ಲಿ ಹೇಳಿ, ಯಾರಿಗಾರು ಕೆಟ್ಟದ್ ಬಯಸ್ಬೇಕಾ? ಆದ್ರೆ ಒಳ್ಳೇದ್ ಮಾಡ್ಬೇಕು, ಇಲ್ಲಾಂದ್ರೆ ಕೆಟ್ಟದ್ ಮಾಡ್ಬಾರ್ದು. ನಮ್ಮ ಪ್ರಕಾರ ಅವ್ರು ಮಾಡಿರೋದು ಕರೆಕ್ಟ್ ಆಗಿದೆ. ಎಂಟು ಗಂಟೆ ರೇಪ್ ಅನ್ನೋದು ಎಷ್ಟು ನಡೀತಿದೆ ಇಂಡಿಯಾದಲ್ಲಿ. ಆದ್ರೆ ಇದೊಂದು ಇವ್ರು ಮಾಡಿರೋದು ಇನ್ನೊಂದು ಒಂದು ಭಯ ಅಂತ ಇರುತ್ತೆ ಯಾರಿಗಾದ್ರು, ಈ ತರ ಹಿಂಗೆ ಏನಾದ್ರು ಮಾಡಿದ್ರೆ ನೆಕ್ಸ್ಟ್ ಟೈಮ್ ಏನಾದ್ರು ಹಿಂಗ್ ಆಗಿತ್ತು ಅಂತ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಮಾಡಿರೋದು ಕರೆಕ್ಟ್ ಆಗಿದೆ. ಆದ್ರೆ ಅವ್ರ ಕಾನೂನು ಸ್ವಲ್ಪ ಕೈಗೆ ತಗೊಂಡಿದ್ದಾರೆ, ಆದ್ರೆ ಅದು ಏನು ಮಾಡೋಕ್ಕಾಗಲ್ಲ. ಅವರ ಸಿಚುವೇಶನ್ ಅಲ್ಲಿ ಹಿಂಗಿತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಅವ್ರು ಬಂದ್ರೆ ನಮ್ಗೆ ಖುಷಿ ಆಗುತ್ತೆ. ಒಟ್ನಲ್ಲಿ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಅವ್ರು ಬರ್ಲಿ ಅಂತ ನಾವು ದೇವ್ರ ಕೇಳ್ಕೊಂತೀವಿ. Thank you. Political ಅಂದ್ರೆ ನೋಡ್ತಿರಲ್ಲ ಸರ್, ಪ್ರಚಾರಕ್ಕೋಸ್ಕರ ಎಲ್ಲಾರು ಯೂಸ್ ಮಾಡ್ಕೊಂತಾರೆ ಪ್ರತಿಯೊಂದಕ್ಕೂ. ಕೆಲವು ನಟರು ಕೂಡ ಎಳೆದಿದ್ದಾರೆ, MP election ಆಗಲಿ, MLA election ಅಲ್ಲಾಗ್ಲಿ. ಆದ್ರೆ ಅವ್ರು ಆ ಥರ ಮಾಡೋದು ಅವ್ರವ್ರಿಗೆ ಬಿಟ್ಟಿದ್ದು, ನಮ್ಗೇನು ಸಂಬಂಧ ಪಡಲ್ಲ, ನಾವೇನು ಹೇಳೋಕ್ಕಲ್ಲ. ಫಿಲಮ್ ಇಂಡಸ್ಟ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಲಿ, ಬರ್ಲಿ. ಆದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಲಿ. ಬರೀ ಪೊಲಿಟಿಕಲ್ ಅಂತ ಎಲ್ಲರೂ ಹೋಗ್ಬಿಟ್ರೆ, ಇವಾಗ ಪೊಲಿಟಿಕಲ್ ಆಗಿ ಪೊಲಿಟಿಕಲ್ ಲೀಡರ್ಸ್ ಅವರಾಗೆ ಸಪ್ರೇಟ್ ಒಬ್ರು ಇದ್ದಾರೆ, ಅವರೇನಾದ್ರು ಫಿಲಮ್ ಇಂಡಸ್ಟ್ರಿಗೆ ಬರ್ತಾರಾ? ಇಲ್ಲ ಅಲ್ವಾ? ಇವಾಗ ಫಿಲಮ್ ಇಂಡಸ್ಟ್ರಿ ಇರೋರು ಫಿಲಮ್ ಇಂಡಸ್ಟ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಲಿ, ಆಮೇಲೆ ಬೇಕಂದ್ರೆ ಅವ್ರು ಪೊಲಿಟಿಕಲ್ ಅಲ್ಲಿ ಬೇಕಂದ್ರೆ ಅವರು ಏನಾದ್ರು ಮಾಡ್ಲಿ, ಕೆಲಸ ಯಾವ ಥರ ಆದ್ರು ಮಾಡ್ಕೊಂಡು.